ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಕನ್ನಡದ ಬಗ್ಗೆ ಅರಿವು ಮೂಡಿಸುವುದರ ಜೊತೆಗೆ ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. davanagere ನಗರದ ಗುರುಕುಲ ವಸತಿಯುತ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಇಂಗ್ಲಿಷ್ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಕನ್ನಡದ ಬಗ್ಗೆ ಅರಿವು ಮೂಡಿಸಲಾಯಿತು. ಅಷ್ಟೇ ಅಲ್ಲದೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಗುರುಕುಲ ಶಾಲೆಯ ವಿದ್ಯಾರ್ಥಿಗಳು ಉತ್ತಮವಾಗಿ ಕನ್ನಡದಲ್ಲಿ ಭಾಷಣ ಮಾಡಿದ್ದು, ಕನ್ನಡದ ಹಾಡುಗಳಿಗೆ ನೃತ್ಯ ಮಾಡಿದ್ದು, ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಇದೇ ವೇಳೆ ಗುರುಕುಲ ಶಾಲೆಯ ಪ್ರಾಂಶುಪಾಲರಾದ ಅಬ್ದುಲ್ ಅವರನ್ನು ರಕ್ಷಣಾ ವೇದಿಕೆಯಿಂದ ಸನ್ಮಾನಿಸಲಾಯಿತು. ಈ ವೇಳೆ ಯುವ ಘಟಕದ ಜಿಲ್ಲಾಧ್ಯಕ್ಷ ಅನು ಪಿಜಾರಿ ಸೇರಿದಂತೆ ಮತ್ತಿತರರಿದ್ದರು.
ಇವತ್ತಿನ ದಿನ ನಾವು ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲಲ್ಲಿ ಒಂದು ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಶಾಲೆಗಳಿಗೆ ಭೇಟಿ ನೀಡಿ ನಮ್ಮ ಮಹಿಳಾ ಸದಸ್ಯರು ಹಾಗೂ ನಮ್ಮ ಸಂಘಟನೆ ಸದಸ್ಯರು ಒಂದು ನಾಲ್ಕು ಶಾಲೆಗಳಿಗೆ ಭೇಟಿ ಕೊಟ್ಟಿದ್ವಿ. ರಾಜ್ಯೋತ್ಸವ ಪ್ರಯುಕ್ತ ಒಂದು ಕನ್ನಡ ಗೀತೆ ಹಾಗೂ ಕನ್ನಡ ನೃತ್ಯಗಳಿಗೆ ಒಂದು ನೃತ್ಯ ಮಾಡ್ಬೇಕಂತ ನಾವೆಲ್ಲ ಕೇಳ್ಕೊಂಡಿದ್ವಿ. ಹಾಗೂ ಎಲ್ಲ ಒಂದು ನಾಲ್ಕೈದು ಶಾಲೆಗಳು ಬಂದು ನಮ್ಮ ರಾಜ್ಯೋತ್ಸವದಲ್ಲಿ ಪಾಲ್ಗೊಂಡು ಒಂದು ಕನ್ನಡ ಬಗ್ಗೆ ಗೀತೆಗೆ ಹಾಗೂ ನೃತ್ಯಗೆ ಒಂದು ಹಾಡುಗಳು ಹೇಳೋ ಮುಖಾಂತರ ಒಂದು ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ಇವತ್ತು ಒಂದು ನಾಲ್ಕು ಶಾಲೆಗೆ ಭೇಟಿ ನೀಡಿ ಇವತ್ತು ಆ ಶಾಲೆಗಳಿಗೆ ನಾವು ಕನ್ನಡ ಪ್ರಶಸ್ತಿ ಕೊಟ್ಟು ಮಕ್ಕಳಿಗೆ ಕನ್ನಡ ಬಗ್ಗೆ ಜಾಗೃತಿ ಮೂಡಿಸಿ ಶಾಲೆಯಲ್ಲಿ ಕನ್ನಡ ಬಗ್ಗೆ ಎಷ್ಟು ಹೆಚ್ಚಿನ ರೀತಿ ಒತ್ತು ಕೊಡಬೇಕು ಅಂತ ಕೂಡ ನಾವು ಇವತ್ತು ಶಾಲಾ ಮಕ್ಕಳಿಗೆ ತಿಳಿಸಿ ಇವತ್ತು ಮೊನ್ನೆ ಬಂದಂಥ ಮಕ್ಕಳಿಗೂ ಕೂಡ ನಾವು ಪ್ರಶಸ್ತಿ ಪ್ರದಾನ ಇವತ್ತು ಶಾಲೆಯಲ್ಲಿ ಬಂದು ಮಾಡಿದ್ದೀವಿ. ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ಶಾಲೆಯಲ್ಲಿ ಕನ್ನಡ ಬಗ್ಗೆ ಸ್ಥಾನಮಾನ ಸಿಗಬೇಕು ಮುಂದಿನ ದಿನಗಳಲ್ಲಿ ಅಂತ ನಾನು ಈ ಸಮಯದ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತು ಎಲ್ಲ ಶಾಲೆಗಳಲ್ಲಿ ಕೂಡ ಕಂಪಲ್ಸರಿ ಮೊದಲಿಗೆ ನಾಡಗೀತೆ ಕಂಪಲ್ಸರಿ ಬೇಕೇ ಬೇಕು. ಯಾಕಂದ್ರೆ ಎಲ್ಲೋ ಒಂದು ಶಾಲೆಗಳಲ್ಲಿ ಕೂಡ ನಾಡಗೀತೆ ಆಡಿಸ್ತಾ ಇಲ್ಲ ಈಗ. ಹಾಗಾಗಿ ಪ್ರತಿಯೊಂದು ಶಾಲೆಯಲ್ಲಿ ನಾಡಗೀತೆ ಆಡಿಸ್ಬೇಕು. ಅದೇ ಶಾಲೆಗಳಲ್ಲಿ ಎಲ್ಲ ಶಾಲೆಗಳಲ್ಲಿ ರಾಷ್ಟ್ರಪತಿ ಕುವೆಂಪು ಅವರ ಸಾಹಿತಿಗಳ ಫೋಟೋ ಕಂಪಲ್ಸರಿ ಹಾಕಲೇಬೇಕು ಅಂತ ನಾನು ಈಗಾಗಲೇ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇನೆ. ಕನ್ನಡ ಶಾಲೆ ಬೆಳೆಸ್ಬೇಕು. ಮೊನ್ನೆ ಒಂದು ಈ ಗುರುಕುಲ ಒಂದು ಶಾಲೆಯಲ್ಲಿ ನಾನು ಮೊನ್ನೆ ಸ್ಟೇಡಿಯಮ್ನಲ್ಲಿ ನೋಡಿದೆ, ಒಂದು ಪುಣ್ಯ ಅಂತ ಒಂದು ಹುಡುಗಿ ಕನ್ನಡ ಬಗ್ಗೆ ಇನ್ನೂ ಯು ಕೆ ಜಿ ಇರೋ ಹುಡುಗಿ ಹುಡುಗಿ ಪುಣ್ಯ ಅಂತ ಒಂದು ಹುಡುಗಿ ಭಾಳ ಅತ್ಯುತ್ತಮವಾಗಿ ಒಂದು ಕನ್ನಡ ಬಗ್ಗೆ ಒಂದು ವೇದಿಕೆಯಲ್ಲಿ ಸ್ಪೀಚ್ ಕೊಡ್ತು ಹುಡುಗಿ, ಭಾಳ ಅತ್ಯುತ್ತಮ ಕೊಡ್ತು. ಯಾಕಪ್ಪ ಅಂದ್ರೆ ಸಣ್ಣ ಮಗಳಾದರೂ ಹುಡುಗಿ ಏಜಲ್ಲಿ ಚಿಕ್ಕದಾದರೂ ಕನ್ನಡ ಬಗ್ಗೆ ಅಷ್ಟಕ್ಕೊಂದು ತಿಳ್ಕೊಂಡ್ರೆ ನೋಡಿದ್ರೆ ಭಾಳ ಖುಷಿ ಆಯಿತು. ಹಾಗಾಗಿ ಆ ಮಗಳಿಗೆ ಕೂಡ ನಾನು ಇವತ್ತು ರಾ
ಕನ್ನಡ ರಾಜ್ಯೋತ್ಸವನ ಮಾಡಿದ್ವಿ ಅಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಒಳಗೆ. ಆಮೇಲೆ ಇವನ್ನೆಲ್ಲ ಪ್ರಶಸ್ತಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದಕ್ಕೋಸ್ಕರ ಸ್ಕೂಲಲ್ಲಿ ಕನ್ನಡ ಇಷ್ಟ ಇಂಗ್ಲೀಷ್ ಮೀಡಿಯಮ್ ಆದ್ರೇನು ಚೆನ್ನಾಗಿ ಕನ್ನಡದೊಳಗೆ ಚೆನ್ನಾಗಿ ಇದು ಮಾಡಿದರು. ಹಾಗಾಗಿ ಪ್ರಶಸ್ತಿ ಕಾರ್ಯಕ್ರಮ ಕೊಡೋಕಂತ ಬಂದಿದ್ವಿ. ನಮ್ಮ ಅಧ್ಯಕ್ಷರನ್ನ ಕರ್ಕೊಂಬಂದಿದ್ವಿ, ಜಮ್ನಳ್ಳಿ ನಾಗರಾಜ್ ಅಧ್ಯಕ್ಷರನ್ನ ಕರ್ಕೊಂಬಂದು ಸ್ಕೂಲಲ್ಲಿ ಪ್ರವೀಣ್ ಶೆಟ್ಟಿ ಭವನದಲ್ಲಿ ಅದಕ್ಕೆ ಪ್ರಶಸ್ತಿ ಕಾರ್ಯಕ್ರಮ. ಡ್ಯಾನ್ಸ್ ಕನ್ನಡದೊಳಗೆ ಮಸ್ತ್ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ಸ್ಪೀಚ್ ಮಾಡಿದರು. ಆ ಇದಕ್ಕೆ ಕನ್ನಡ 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 ಬೆಳೀಲಿ ಅಂತ ಹೇಳ್ಬಿಟ್ಟು, ಕನ್ನಡ ಬೆಳೀಲಿ, ಕನ್ನಡ ಜಾಗೃತಿ ಮೂಡಲಿ ಅಂತ ಹೇಳ್ಬಿಟ್ಟು ಇದು ಮಾಡಿರೋದು ರೀ.
ಜಾಗೃತಿ.
ಪ್ರತಿ ವರ್ಷವೂ ಇದೇ ಥರ ಇದಕ್ಕಿಂತ ಹೆಚ್ಚಾಗಿ ಮಾಡಬೇಕು ಅಂತ ನಮ್ಮ ಆಸೆ.
ಇವತ್ತು ಗುರುಕುಲ ಶಾಲೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿಯವರು ರಾಜ್ಯಾಧ್ಯಕ್ಷರಿದ್ದಾರೆ, ಹಾಗೂ ಜಮ್ಮಳ್ಳಿ ನಾಗರಾಜ್ ಈ ಜ davanagere ಜಿಲ್ಲೆ ಅಧ್ಯಕ್ಷರಿದ್ದಾರೆ. ಇವರ ಸಮ್ಮುಖದಲ್ಲಿ ಭಾನುವಾರ ಕನ್ನಡ ರಾಜ್ಯೋತ್ಸವ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವನು ಭಾಳ ಸಂಭ್ರಮದಿಂದ ಆಚರಿಸಿರೋದು ನಾವೆಲ್ಲ ನೋಡಿದ್ದೀವಿ. ನನಗೂ ಇವತ್ತು ಭಾಳ ಖುಷಿಯಾಯಿತು. ಶಾಲೆಗೆ ಬಂದು ಮಕ್ಕಳಿಗೆ ಕನ್ನಡ ಭಾಳಷ್ಟು ಮುಖ್ಯ ಇದೆ, ಮಕ್ಕಳಲ್ಲಿ ಆ ಕಿಚ್ಚು ಅನ್ನೋದು ಮಕ್ಕಳಲ್ಲಿ ಬೇಕು ಅನ್ನೋದಕ್ಕೆ ಇಲ್ಲೇ ಬಂದು ಸ್ವತಃ ಬಂದು ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ, ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಿ, ಮಕ್ಕಳಿಗೆ ಒಂದು ಕನ್ನಡದ ಬಗ್ಗೆ ಅದನ್ನು ಮಹತ್ವದನ್ನ ಜಾಗೃತಿನ ಮೂಡ್ಸೋಕ್ಕೆ ಶಾಲೆ ಶಾಲೆಗೂ ಹೋಗ್ತೀವಿ ಅನ್ನೋದು ನಮಗೊಂದು ಭಾಳಷ್ಟು ಖುಷಿ ವಿಚಾರ. ಇದೇ ರೀತಿ ನಾಗರಾಜ್ ಅವರು ಜಿಲ್ಲಾಧ್ಯಕ್ಷರು ಇದೇ ರೀತಿ ಎಲ್ಲ ಶಾಲೆಗಳಿಗೂ ಹೋಗಿ ಎಲ್ಲ ಮಕ್ಕಳಿಗೂ ಇದನ್ನೊಂದು ಮಾಡಿದ್ರೆ ನಾವು ಅವ್ರ ಜೊತೆ ಯಾವಾಗಲೂ ಸದಾ ಇರ್ತೀವಿ. ಕನ್ನಡ ಉಳ್ಸೋಕ್ಕೆ ಬೆಳ್ಸೋಕ್ಕೆ ಯಾವಾಗಲೂ ನಾವು ಸಾಯೋವರೆಗೂ ನಾವು ಕನ್ನಡ ಜೊತೆಗೆ ನಾವೆಲ್ಲರೂ ಜೊತೆಗಿರೋಣ ಒಂದು ಖುಷಿ ನಮ್ಗೆ ಇವತ್ತು ಬಂದಿದ್ದು ಭಾಳ ಖುಷಿ ಆಯಿತು. ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ, ನಮ್ಮ ಮಕ್ಕಳಿಗೆ ಪ್ರೈಸ್ ಕೊಟ್ಟು ಬಹುಮಾನ ವಿತರಣೆ ಮಾಡೋದು ಖುಷಿ ಆಯಿತು ಅಂಥೇಳಿ ಒನ್ ಕನ್ನಡ ನ್ಯೂಸವರು ಭಾಳಷ್ಟು ನಾನು ನೋಡ್ತಾ ಇದ್ದೀನಿ. ಭಾಳಷ್ಟು ಮುಂದೆ ಮುಂದೆ ಒಂದು ಇಂಥೊಂದು ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡ್ತಾ ಇದ್ದಾರೆ. ಅದಕ್ಕೂ ನ್ಯೂಸವ್ರಿಗೂ ಇಂಥ ವಿಚಾರಗಳ್ನ, ಇಂಥ ಅವೇರ್ನೆಸ್ ಪ್ರೋಗ್ರಾಮ್ನ ನೀವೆಲ್ಲನೂ ಬೇರೆ ಕಡೆ ಎಲ್ಲನೂ ಸ್ಪ್ರೆಡ್ ಮಾಡಿ ಅಂತ ಹೇಳಿ ನಾನು ಈ ಚಾನಲ್ಗೂ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.